ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ್ಯಂಡ್ ಸಿನಿಮಾ ತಂಡದ ಹೀರೋ, ನಾಯಕ ನಟ Shashi and director sir. Director sir ಇಲ್ಲಿ ಸರ್, ನಮಸ್ತೆ. ಅದು ಇನ್ನು ಏನೇನು ಮಾಡ್ಬೋದು ಶಶಿ? ರೈತ, ಮಾಡರ್ನ್ ರೈತ, ಸಿನಿಮಾ ಪ್ರೊಡಕ್ಷನ್ ಆ್ಯಂಡ್ ಹೀರೋ, ಇನ್ನೇನೇನಿದೆ ಎಲ್ಲ ಹೇಳ್ಬಿಡಿ. ಟೀಸರ್ ನೋಡಿದೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಧರ್ಮಗಳ ಬಗ್ಗೆ, ಅಂದರೆ ಒಂದು ಪ್ರೀತಿ ಇದ್ರೆ ಜಾತಿ ಧರ್ಮ ಯಾವುದೂ ಇಲ್ಲ, ಪ್ರೀತಿನ ಎತ್ತಿ ಹಿಡಿಯುವಂಥ ಒಂದು ಕತೆ ಇದರಲ್ಲಿ ಇದೆ ಅಂತ ನನ್ಗನ್ಸುತ್ತೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ ಸರ್. ಎಸ್, ಕಿರಣ್ ಹಂಪಾಪುರ ಅವರು ಆ್ಯಂಡ್ ಅನೂಪ್ ಆಂಟೋನಿ ಅವರು ಡೈರೆಕ್ಟ್ ಮಾಡಿರುವಂಥದ್ದು. ಸರ್, ಆಲ್ the best, ಸಿನಿಮಾಗೆ ಒಳ್ಳೇದಾಗಲಿ. ಮಾರ್ಚ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ನನಗೆ ಇನ್ನೊಂದು ಆ್ಯಕ್ಚುಲಿ ಬುಲೆಟ್ ಪ್ರಕಾಶ್ ಸರ್, ನಾನು ಅವ್ರು ತುಂಬ ಇಷ್ಟಪಡ್ತೀನಿ, ಅವ್ರ ಆ್ಯಕ್ಟಿಂಗು, ಅವ್ರ ಟೈಮಿಂಗು ಎಲ್ಲ. ಸುಮಾರು ಸಿನಿಮಾಗಳು ನೋಡ್ಕೊಂಡ್ ಬಂದಿದ್ದೀವಿ. ಡೆಫಿನೆಟ್ಲಿ ನಾನು ಸಿನಿಮಾ ನೋಡ್ತೀನಿ ಸರ್, ಸಿನಿಮಾ ಲಾಸ್ಟ್ ಸಿನಿಮಾ ಅಂತಂದರೆ. ಆ್ಯಂಡ್ ಸೊ ಟೀಸರ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. I wish you good luck Shashi, all the best sir. ಎಲ್ಲಿ? Thank you, thank you.
Thank you.
Pavana ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರು ಆ್ಯಕ್ಚುಲಿ ನಮ್ಮ college, same college, Mahajana's product. ನಾನು ಮೈಸೂರು, ಅವರು ಅಲ್ಲೇ ಓದಿದ್ದು. ಸೊ ನನಗೆ ಇಲ್ಲ ಹೇಳೋದು ಬೇಡ. ಹಾ ಹೌದು, ಒಂದೇ ಕಾಲೇಜಲ್ಲಿ ಓದಿದ್ವಿ. ಸೊ ಮಹಾಜನಸ್ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಹೊರಗಡೆ ತಂದಿದ್ದಾರೆ. ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಬಂದಿದ್ದಾರೆ ಮಹಾಜನಸ್ ಕಾಲೇಜಿಂದ. ಸೊ ನಿಮಗೂ ಹಾ ನಾನಿದ್ದಾಗ ಅವ್ರ ಕಾಲೇಜಲ್ಲಿ ಇರಲಿಲ್ಲ, ಆಯ್ತಾ? ಸೊ ತುಂಬ ಚೆನ್ನಾಗಿ ಕಾಣಿಸ್ತೀರ ಮೇಡಮ್. ಆ್ಯಂಡ್ ಇಬ್ರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಸುತ್ತೆ, ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿನಿಮಾ ಮೆಹಬೂಬಾ ಸಿನಿಮಾ ಒಳ್ಳೇದಾಗ್ಲಿ, ಆಲ್ the best.